Hello friends, good morning, welcome back to my YouTube channel. ನೋಡ್ರಿ, ಇವಾಗ ಬೆಳಗ್ಗೆ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಟೈಮ್ ಅಂದರೂ 10:30 11 ಗಂಟೆ ಆಗೈತಿ ಈಗ. ಸೊ ಇವತ್ತು ಲಾಸ್ಟ್ ಡೇ ನೋಡ್ರಿ ತವ್ರ ಮನೆ ಒಳಗೆ. ಇವತ್ತು ಊರಿಗೆ ಹೊಂಟೀನಿ ಇವತ್ತು, ಹಾಗಾಗಿ ವ್ಲಾಗ್ನ ಶುರು ಮಾಡ್ಕೊಂಡ್ರೆ ಆಯ್ತತ್ ಮಾಡೀನಿ. ಹಾಂ, ಮಾಡು. ಹಾಯ್ ಫ್ರೆಂಡ್ಸ್, ನಾ ವಿಡಿಯೋ ಶುರು ಮಾಡ್ಕೊಂಡೆ, ಓಡಿ ಬಂದ ನೋಡ್ರಿ ಹಾಯ್ ಮಾಡಕ್ಕೆ. ಸೊ ಬೆಳಗ್ಗೆನೆ ವ್ಲಾಗ್ ಶುರು ಮಾಡ್ಕೊಂಡೀನಿ. ಇವತ್ತು ಏನೇನಾಗ್ತದೆ ಎಲ್ಲಾನು ಶೇರ್ ಮಾಡ್ಕೋತೀನಿ ನಮ್ಮ ಊರಿಗೆ ಹೋಗಿ ಮುಟ್ಟೋವರೆಗೂ. ಬರೀ ಇವತ್ತಿನ ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ತಡಿ, ಸೌಂಡ್ ಇಡ್ಲೆ ಕಮ್ಮಿ ಇಡ್ಲೆಪ್ಪ. ಟಿವಿ ನೋಡ್ಕೋತ ಕೂತೀನಿ ನೋಡ್ರಿ. ಇಷ್ಟೊತ್ತನ ಧಾರಾವಾಹಿಗಳು ಹಾಕಿದ್ರು, ಗೌರಿ ಅದೆಲ್ಲ ಮುಗೀತು. ಈಗ ಚಾ ಕಿಟ್ಟಿ ನೋಡ್ರಿ. ಈಗ ಬೆಳಗ್ಗೆ ಇವತ್ತು ನಾಷ್ಟ ಏನೂ ಮಾಡಿಲ್ಲ ಇವತ್ತು. ನಮ್ಮ ತಮ್ಮನೂ ಹಂಗೆ ಅದ, ಮಮ್ಮಿನೂ ಹಂಗೆ ಹೋದರು. ಸ್ವಲ್ಪ ಫ್ರೂಟ್ಸ್ ಅದು ತಿಂದು, ಹಂಗಾಗಿ ನಾವು ಏನೂ ಮಾಡಿಲ್ಲ ರೀ. ನಾ ಮನ್ಯಾಗ ನಮ್ಮ ಬಿಜಾಪುರ್ನ್ಯಾಗ ಆದರೂ ಅಷ್ಟೇ ನಾಷ್ಟ ಮಾಡಂಗೇ ಇಲ್ಲ ನಾವು ಒಟ್ಟು. ಇಲ್ಲಿ ಮಾಡಲಿಲ್ಲ ರೀ. ಈಗ ಚಾ ಚಪಾತಿ ಮಾಡ್ಸ್ಯಾರಿ ಮಮ್ಮಿ, ಚಾ ಚಪಾತಿ ತಿನ್ರಿ ಅಂತ ಹೇಳಿ. ಸೊ ಚಾ ಚಪಾತಿ ತಿನ್ಬೇಕು. ಈಗ ಚಾ ಕಿಟ್ಟಿ ನೋಡ್ರಿ. ಆಂಟಿನೂ ಬಂದಾರ ಬಾಂಡೆ ತಿಕ್ಕೋರು. ಇಷ್ಟೊತ್ತನ ಕಸ ಪರ್ಶಿ ಮಾಡಿ ಹೋದ್ರು, ಈಗ ಬಾಂಡೆ ತೊಳ್ಯಾಕತ್ತಾರ. ಸೊ ಅವ್ರಿಗಿಷ್ಟು ನನಗಿಷ್ಟು ಚಾ ಕಿಟ್ಟಿನಿ. ಈಗ ಚಾ ಚಪಾತಿ ತಿಂತೀವಿ. ಇವ್ನಿಗೆ ಅವಂದು ಆಗೈತ್ರಿ, ಚಪಾತಿ ತಿನ್ಸಿನ ಅವನಿಗೂ. ನಮ್ಮ ಫೇವ್ರೇಟ್ ರೀ ಇದು. ನಾಷ್ಟಾಕ್ಕೆ ಚಾ ಚಪಾತಿ ತಿಂದ್ವಿ ಅಂದ್ರೆ ಹೊಟ್ಟೆ ಫುಲ್ ಆಗಿಬಿಡ್ತದೆ. ಮತ್ತು ನಮಗೆ ಭಾಳ ಇಷ್ಟ ರೀ ಚಾ ಚಪಾತಿ ಅಂದ್ರೆ. ನಾವು ನಮ್ಮ ಮನೆಗೆ ಆಂಟಿ ಬರ್ತಾರೆ ಚಪಾತಿ ರೊಟ್ಟಿ ಮಾಡಕ್ಕೆ, ಅವ್ರು ಭಾಳ ಮಸ್ತ್ ಮಾಡ್ತಾರೆ ಚಪಾತಿ. ಹಂಗಾಗಿ ಅವ್ರ ಕಡೆನೇ ಮಾಡಿಸಿ ಚಾ ಚಪಾತಿ ತಿಂತೀವಿ. ಸೊ ನೋಡ್ರಿ ಇಲ್ಲಿ ಚಾ ಕುದಿಯಾತದ. ಈಗ ಚಾ ಸೋಸ್ತೀನಿ ಆಂಟಿಗೆ ನನಗೆ. ಮಮ್ಮಿ ಎಲ್ಲ ಅಡುಗೆ ಮಾಡಿಟ್ಟು ಹೋಗ್ಬಿಟ್ಟಾರ ನೋಡ್ರಿ. ಈಗ ನಾ ಊರಿಗೆ ಹೋಗ್ತೀನಂತ ಜಾಸ್ತಿನೇ ಮಾಡ್ಸ್ಯಾರೆಲ್ಲ. ರೊಟ್ಟಿನೂ ಮಾಡ್ಸ್ಯಾರ, ಚಪಾತಿನೂ ಮಾಡ್ಸ್ಯಾರ. ನನಗೆ ಬುತ್ತಿ ಕಟ್ಕೊಂಡು ಹೋಗಾಕ ಪಲ್ಯಗಳು, ರೊಟ್ಟಿ ಎಲ್ಲನೂ ಮಾಡ್ಸ್ಯಾರ. ತೋರಿಸ್ತೀನಿ ತಾಮೆ ನಿಮಗೆ. ಬರೀ ಈಗ ಚಾ ಕೊಡಿನ ಪಟ ಪಟ. ಆಂಟಿಗೆ ಚಾ ಕೊಡಕ್ಕೆ ಹೊಂಟೀನಿ. ಚಾ ಚಪಾತಿ ತಿಂತೀನಿ ಅಂದ್ರೆ ಅವರು. ಸೊ ಚಪಾತಿ ಒಯ್ಯತ್ತೀನಿ ಅವ್ರಿಗೆ. ಇವ ಇಲ್ಲಿ ಆಪಲ್ ತಿನ್ನಾಕ ತೊಗೊಂಡು ನಿಂತಾನ. ಏನಪ್ಪ ಅದು? ಈಗ ಆಂಟಿ ಕೊಡ್ತೀನಿ ಇದು. ಅವ್ರಿಗೆ ಕೊಟ್ಟೆ, ಈಗ ನಾನು ತಿಂತೀನಿ ನೋಡ್ರಿ. ನನ್ನ ಫೇವ್ರೇಟ್ ಇದು. ನಮ್ಮ ಮನೆ ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟ್ ಇದು ಚಾ ಚಪಾತಿ. ಅದಕ್ಕೆ ಮಾಡಿಸ್ಬಿಟ್ಟು ಅವ್ರ ಕಡೆ. ಇಲ್ಲಿ ನೋಡ್ರಿ ಇಲ್ಲಿ ಇವು ಬೆಳಗ್ಗೆ ಚಾ ಚಪಾತಿ ತಿನ್ನಕ್ಕೆ ಚಪಾತಿ ಮಾಡ್ಸ್ಯಾರ, ಮತ್ತು ಕೆಳಗೆ ರೊಟ್ಟಿ ಮಾಡ್ಸ್ಯಾರ ಊಟಕ್ಕೆ. ಆಮೇಲೆ ನನಗೆ ಕಟ್ಕೊಂಡು ಹೋಗಕ್ಕೆ ಬುತ್ತಿ ಅಂತೇಳಿ ಕಂಪಲ್ಸರಿ ನಾವು ಊರಿಗೆ ಹೋಗಿ ಮುಂದೆ ಮಮ್ಮಿ ಬುತ್ತಿ ಮಾಡಿ ಕಟ್ತಾರೆ. ಪಲ್ಯ ನೋಡ್ರಿ ಇಲ್ಲಿ, ಸಬ್ಬಸಿಗೆ ಪಲ್ಯ ಮಾಡ್ಯಾರ, ಚೌಳಿಕಾಯಿ ಪಲ್ಯ ಮಾಡ್ಯಾರ, ಮತ್ತು ನೋಡ್ರಿ ಡಬ್ಬು ಮೆಣ್ಸಿಕಾಯಿ ಪಲ್ಯ ಮಾಡ್ಯಾರ, ತತ್ತಿ ಕುದ್ಸ್ಯಾರ. ಸೊ ಇಷ್ಟೆಲ್ಲ ಪಲ್ಯ, ಮೂರು ಥರ ಪಲ್ಯ ಮಾಡ್ಯಾರ ನೋಡ್ರಿ. ದಿನ ಇಷ್ಟೇ ರೀ, ಮೂರು ನಾಲ್ಕು ಪಲ್ಯ ಮಾಡಿಟ್ಟು ಬಿಡ್ತಾರೆ. ಈಗ ಸಾರಷ್ಟೇ ಮಾಡ್ಬೇಕು ಕೇಳ್ತೀನಿ ರೀ, ಸಾರು ಮಾಡಬೇಕು ಒಗ್ಗರಣೆನ ಮಾಡಬೇಕು ಅಂಥೇಳಿ. ಬರೀ ಈಗ ಚಾ ಚಪಾತಿ ತಿನ್ನೋಣಂತ.
ಪಪ್ಪ ಚಾ ಕುಡಿ. ಇಲ್ಲಿ ನೋಡ್ರಿ, ಮೊಬೈಲ್ ಸ್ಟಾರ್ಟ್ ಮಾಡಿಟ್ರೆ ಸಾಕು, ನನ್ನ ಮಗ ವಿಡಿಯೋ ಮಾಡೋಕ್ಕೆ ಬಿಡಂಗಿಲ್ಲ. ಬಂದು ಮುಂದೆ ನಿಂತು ಹಾಯ್ ಹಾಯ್ ಅನ್ಕೋತ ನಿಂತು ಬಿಡ್ತಾನೆ. ನಾ ಸುಮ್ ಕೂತಾಗೂ ಅಷ್ಟೇ ಮೊಬೈಲ್ ತೊಗೊಂಡು ಅದು ಸ್ಟ್ಯಾಂಡ್ ತೊಗೋತಾನ್ರಿ, ನಮ್ದು ಟ್ರೈಪಾಡ್ ಸ್ಟ್ಯಾಂಡ್, ಅದನ್ನು ತೊಗೊಂಡು ಮೊಬೈಲ್ ಹಾಕು ನಾ ವಿಡಿಯೋ ಮಾಡ್ತೀನಿ ಅಂತೇಳಿ ನಿಂತು ಬಿಡ್ತಾನೆ ನೋಡ್ರಿ, ಒಟ್ಟ ಬಿಡಂಗಿಲ್ಲ. ಸೊ ಇಲ್ಲಿ ಅಷ್ಟೇ ಡಿಸ್ಟರ್ಬ್ ಮಾಡ್ತಿರ್ತಾನೆ ವಿಡಿಯೋ ಮಾಡೋ ಮುಂದೆ. ತಾನೇ ಮಾಡ್ತೀನಿ, ತನ್ನ ಕೈಯಾಗೆ ಕೊಡ್ಬೇಕಂತ ಹೇಳ್ತಾನೆ ನೋಡ್ರಿ. ಇನ್ನು ಸ್ವಲ್ಪ ದಿವ್ಸ ಬಿಟ್ರೆ ಮಾತು ಬಂದ್ರೆ ಸಾಕು, ಇನ್ನು ಅವನೇ ವ್ಲಾಗ್ ಮಾಡೋಕೆ ಶುರು ಮಾಡ್ತಾನೆ. ಸೊ ನನಗೂ ಹೆಲ್ಪ್ ಆಗ್ತದೆ ನೋಡ್ರಿ, ಇನ್ನು ಮುಂದೆ ನನ್ನ ಮಗ ವ್ಲಾಗ್ ಮಾಡ್ತಾನೆ. ಈಗ ಚಾ ಚಪಾತಿ ತಿನ್ನಾಕತ್ತೀನಿ ನೋಡ್ರಿ. ನಮಗೆ ಭಾಳ ಇಷ್ಟ ಅದು ಚಾ ಚಪಾತಿ ಅಂದ್ರೆ ಮುಂಜಾನೆ. ಆಂಟಿ ಅಂತೂ ಮಸ್ತ್ ಮಾಡ್ತಾರೆ ಚಪಾತಿ. ಸೊ ಅವ್ರು ಮಾಡಿದ್ದು ಜಾಸ್ತಿ ಎಣ್ಣೆ ಹಚ್ಚಿ ಚಪಾತಿ ಮಾಡಿರ್ತಾರೆ, ಮಸ್ತ್ ಆಗಿರ್ತದ್ರಿ. ಚಾ ಜೊತೆ ಅಂತೂ ಮಸ್ತ್ ಹತ್ತದ. ಮಮ್ಮಿ ನಮ್ಮ ತಮ್ಮ ಅದು ತಿಂದು ಹೋಗ್ಯಾರ. ನಮ್ಮ ತಂಗಿ ಕಾಲೇಜ್ಗೆ ಹೋಗ್ಯಾಳ ನೋಡ್ರಿ. ಈಗ ನಾ ತಿನ್ನಾಕತ್ತೀನಿ. ಈಗ ನೋಡ್ರಿ ಚಾ ಕುಡ್ದೆ. ಮಮ್ಮಿ ಕಾರ್ಚಿಕಾಯಿ ತರ್ಸ್ಯಾರ. ಇವು ಕಾರ್ಚಿಕಾಯಿ ಆರೋಗ್ಯಕ್ಕೂ ಭಾಳ ಒಳ್ಳೇದು, ಆಮೇಲೆ ಟೇಸ್ಟ್ನು ಮಸ್ತ್ ಇರ್ತಾವೆ ನೋಡ್ರಿ ಇವು. ಈ ಸೀಸನ್ಗೆ ಅಷ್ಟೇ ಬೆಳಿತಾವೆ ಇವು, ವರ್ಷನಾಗ ಒಂದೇ ಸಲ ಸಿಗ್ತಾವೆ. ಸೊ ತರ್ಸ್ಯಾಳ, ಮಮ್ಮಿಗೆ ಭಾಳ ಇಷ್ಟ, ನನಗೂ ಇಷ್ಟ. ಪಲ್ಯ ಮಾಡತ್ತೆ ಹೇಳ್ಯಾರ. ಇದೊಂದು ಸ್ವಲ್ಪ ಸೋಸಿ ಪಲ್ಯ ಮಾಡ್ತೀನಿ. ಒಂದು ಸ್ವಲ್ಪ ಮಸಾಲೆ ರೈಸ್ ಮಾಡಂದಾಳ, ಒಗ್ಗರಣೆ ಅನ್ನ. ಸೊ ಒಗ್ಗರಣೆ ಅನ್ನ ಇಷ್ಟು ಮಾಡಿದ್ರೆ ಅಡುಗೆ ಐತೆ ನೋಡ್ರಿ, ಎಲ್ಲ ಅಡುಗೆ ಐತಿ. ಯಾಕಂದ್ರೆ ಮಮ್ಮಿಗೆ ಇದು ನಾ ಮಾಡಿದ್ದು ಭಾಳ ಇಷ್ಟ ರೀ. ಸೊ ಹಂಗಾಗಿ ನನಗೆ ಮಾಡತ್ತೆ ಫೋನ್ ಹಚ್ಚಿದ್ರನ ಈಗ ಮಾಡ್ತೀನಿ ರೀ. ಸದ್ ಅನ್ನಕ್ಕಿಷ್ಟು ಇಟ್ಟು ಅನ್ನ ಒಗ್ಗರಣೆ ಹಾಕಿದೆ ಅಂದ್ರೆ ಅಡುಗೆ ಆಗ್ತದೆ. ಆ್ಯಕ್ಚುಲಿ ದಿನ ಎಲ್ಲ ಅಡುಗೆ ಮಾಡಿಟ್ಟು ಹೋಗ್ಬಿಡ್ತಾರೆ. ಈಗ 3 ಥರ ಪಲ್ಯ ಅದಾವ್ರಿ ಇಲ್ಲ ಆಲ್ರೆಡಿ. ಈಗ ಇದೊಂದು ಮಾಡಂದಾರ, ಸೊ ಇದು ಮಾಡ್ತೀನಿ ಸದ್. ಇವನ ಜೊತೆ ಗುದ್ದಾಡ್ಕೋತ ಮಾಡೋತನ ಈಗ 2 ಗಂಟೆ ಆತದ ನೋಡ್ರಿ. ಮಮ್ಮಿ ಬರ್ತಾನ ಎಲ್ಲ ರೈಸ್ ಅದು ಎಲ್ಲ ಆಗ್ತದೆ. ಅವ್ರೆಷ್ಟು ಸ್ವಚ್ಛ ಇಟ್ಟಿರ್ತಾರೆ ದಿನ ಮನೆ, ಎಲ್ಲ ಹೊಲಸು ಮಾಡಿಬಿಡ್ತಾನೆ. ನಮ್ಮ ತಂಗಿನೂ ಕಾಲೇಜ್ಗೆ ಹೋಗ್ಯಾಳ, ಇಷ್ಟ್ರಾಗ ಆಕಿನೂ ಬರ್ತಾಳೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು. ಈಗ ಇವು ಬರ್ರಿ ಸೋಸ್ತೀನಿ ಅಂತೀವಿ, ಬಡ ಬಡ ಸೋಸಿ ಪಲ್ಯ ಮಾಡ್ತೀನಿ. ಚಿನ್ನು ಇಲ್ಲೋಡಿ ಬಂಗಾರಿ, ಆಂಟಿಗೆ ಕುಕ್ಕರ್ ಕೊಡತ್ತೇಳು, ಮಮ್ಮ ಮಾಡ್ತದ ಕುಕ್ಕರ್ ಕೊಡತ್ತೇಳು, ಹೋಗಿ ಬಿಡೋದು, ಹೋಗಿ ಕುಕ್ಕರ್ ಕೊಡತ್ತೇಳು, ಚೀಟಿ ಕೊಡತ್ತೇಳು, ಹೋಗಿ ಹೇಳು ಪಟ್ಟನ್, ಹೋಗಿ ಕುಕ್ಕರ್ ಕೊಡ್ರಿ ಅಂತೇಳು. ಹ್ಞೂ ಹೇಳು, ಕುಕ್ಕರ್ ಕೊಡ್ರಿ ಅಂತೇಳು, ಹೋಗು ಕುಕ್ಕರ್ ತಿಕ್ಕಿ ಕೊಡ್ರಿ, ಮಮ್ಮ ಮಾಡ್ತೀವಿ ಅಂತೇಳು. ನಾನು ಬಂದೀನಿ ಹೇಳು, ಹೇಳು ಹೋಗು. ಹೋಗಿ ಸೊಕಾಸ್ ಸೊಕಾಸು. ಹ್ಞೂ ಹೇಳು, ಹೇಳೋರಿಗೆ ಆಂಟಿ ಅನ್ನ, ಆಂಟಿ ಅನ್ನ ಹೋದ್ರು. ಹ್ಞೂ ಕುಕ್ಕರ್ ಕೊಡತ್ತೇಳಪ್ಪು, ಚೀಟಿ ಚೀಟಿ ಕೊಡತ್ತೇಳು.
ಮಿಕ್ಸರ್ ಅಲ್ಲ, ಕುಕ್ಕರ್. ಸಿಟಿ ಸಿಟಿ ಇಷ್ಟು ಮಾಡ್ತದಲ್ಲ. ಹ್ಞೂ, ಹೇಳ, ಮಿಕ್ಸರ್ ಮಾಡೆ.
ಇಂಗ್ಲೀಷ್ ಬಾ ಬೆಂಗಳೂರು ಇಂಗ್ಲೀಷ್ ಅದು.
ಈಗ ನೋಡ್ರಿ, ಅವು ಕಾರ್ಚಿಕಾಯಿ ಕೊಟ್ಟು ಕಳ್ಸ್ಯಾರಲ್ಲ ಮಮ್ಮಿ, ಅದನ್ನ ಸೋಸಾಕತ್ತೀನಿ. ಕಡ್ಡಿ ಇರ್ತಾವ ನೋಡ್ರಿ, ಆ ಕಡೆ ದಂಡಿಗೆ ಈ ಕಡೆ ದಂಡಿಗೆ, ಅವೆರಡೂ ಮುರಿಬೇಕು. ಮಾಡಾಕ್ ನಿಂತ್ರೆ ಜಲ್ದಿ ಜಲ್ದಿನೇ ಆಗ್ಬಿಡ್ತದ ನೋಡ್ರಿ ಇದು. ಹಂಗಾಗಿ ಒಂದಿಷ್ಟು ಈಗಿನ ಪೂರ್ತಿ ಅಷ್ಟೇ ಪಲ್ಯ ಮಾಡ್ಬೇಕಂತ ಹೇಳಿ ತೊಗೊಂಡಿನಿ. ಆಲ್ರೆಡಿ ಮಮ್ಮಿ 3 ಥರ ಪಲ್ಯ ಮಾಡ್ಯಾರ. ಇದು ಮಮ್ಮಿಗೆ ಭಾಳ ಇಷ್ಟ ರೀ ಪಲ್ಯ, ಹಂಗಾಗಿ ಇದನ್ನೂ ಒಂದು ಸ್ವಲ್ಪ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ. ಮತ್ತು ಇದು ವರ್ಷಕ್ಕೆ ಒಂದೇ ಸಲ ನೋಡ್ರಿ ಇವು ಬೆಳೆಯೋದು, ಹಾಗಾಗಿ ಎಲ್ಲರೂ ಇದನ್ನ ತಿನ್ರಿ ನೀವು ಸಿಕ್ಕಿತ್ತು ಅಂದ್ರೆ ನಿಮಗೆ, ಯಾಕಂದ್ರೆ ಆರೋಗ್ಯಕ್ಕೂ ಭಾಳ ಚಲೋ ನೋಡ್ರಿ ಇದು. ಮತ್ತು ಟೇಸ್ಟ್ನು ಮಸ್ತ್ ಆಗ್ತದೆ. ಸ್ವಲ್ಪ ಕೈ ಕೈ ಇರ್ತದೆ ಖರೆ, ಬಟ್ ಟೇಸ್ಟ್ ಭಾರಿ ಇರ್ತದೆ. ಹುರಿಬೇಕು ನೋಡ್ರಿ ಚಂದಾಗ, ಅಂದ್ರೆ ಜಾಸ್ತಿ ಕೈ ಉಳಿಯಂಗಿಲ್ಲ. ಈಗ ನಾ ಎಲ್ಲ ಸೋಸ್ಕೋತ ಕೂತೀನಿ ನೋಡ್ರಿ. ಅವ್ ನನ್ನ ಮಗ ಅಲ್ಲಿ ಹೊರಗಡೆ ಕೆಲಸದವ್ರು ಅಂಟಿ ಬಂದಾರ, ಭಾಂಡೆ ತೊಳತಾರ, ಅವ್ರ ಜೊತೆ ಡಿಸ್ಟರ್ಬ್ ಮಾಡ್ಕೋತ ನಿಂತು ಬಿಟ್ಟಾನ್ರಿ. ದಿನ ಹಾಗೆ ಅವ್ರು ಬಂದ್ರೆ ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡಂಗಿಲ್ರಿ. ಅವ್ರು ಪರ್ಶಿ ಕಸ ಮಾಡೋ ತನಕ ಅವ್ರಿಗೆ ಗಂಟು ಬಿದ್ದುಬಿಟ್ಟಿರ್ತಾನ. ಹೊರಗಡೆ ಹೋಗ್ಯಾರ ಈಗ ಭಾಂಡೆ ತೊಳಕ, ಸೊ ಅಲ್ಲಿ ಹೋದ್ರೂ ಬಿಡಂಗಿಲ್ಲ ನೋಡ್ರಿ. ಒಟ್ಟು ಅವ್ರಿಗೆ ಟಾರ್ಚರ್ ಕೊಡ್ಕೋತ ಅವ್ರಿಗೆ ಅಣಗಿಸ್ಕೋತ ನಿಂತು ಬಿಡ್ತಾನ. ಅವ್ರು ಹೆಂಗೆ ಮಾತಾಡ್ತಾರ ಹಂಗೆ ಉಲ್ಟಾ ಅವ್ರಿಗೆ ಮಾತು ಬರಲ್ಲ ಖರೆ, ಏನಾರೇ ಅದು ಇದು ಅನ್ಕೋತ ನಿಂತು ಬಿಟ್ಟಿರ್ತಾನೆ ರೀ ಅವ್ರಿಗೆ ಅಂಜಿಸ್ಕೋತ ಮಾಡ್ಕೋತ. ಅವ್ರು ಬಂದ್ರಂತೂ ಭಾಳ ಕಾಮಿಡಿ ಮಾಡ್ಕೋತ ನಿಂತು ಬಿಟ್ಟಿರ್ತಾನೆ ನೋಡ್ರಿ. ನಾ ದಿನಾ ವಿಡಿಯೋ ಮಾಡ್ಕೋತ ನಿಂದಿರ್ತೀನಿ ಅವ್ನು ಮಾಡೋದು. ಈಗ ನೋಡ್ರಿ ಅವ್ರಿಗೆ ಹೊಡಿತೀನಿ ಅಂತೇಳಿ ಯಾವ ರೀತಿಯಾಗಿ ಸುಮ್ಮ ಮಾಡಾಕತ್ತಾನ, ಹೊಡಿತೀನಿ ಅನ್ನೋರಂಗೆ ಕೈ ಮಾಡೋದು. ಅವ್ರಿಗೆ ಅವ್ರು ಏನಾರ ಕೊಡಲ್ಲ ಅನ್ಬೇಕು, ಅವ್ರಿಗೆ ಬಡ್ಗಿ ತೊಗೊಂಡು ಹೊಡಿತೀನಿ ಅಂತೇಳಿ ಅಂತಾನ್ರಿ. ಈಗ ಅಲ್ಲಿ ಹೊರ ಹಿಂದೆ ಹೋಗಿ ನಿಂತು ಬಿಟ್ಟಾರ ನೋಡ್ರಿ ಅವ್ರಿಗೆ ಕಾಡಿಸ್ಕೋತ. ಯಾರು ಬಂದ್ರು? ತಿಥಿ ಬಂದ್ಲ, ತಿಥಿ ಬಂದ್ಲ, ತೋಡ್ ಬಂದ. ತಿಥಿ ಬಂದ್ಲ ಹೇಳತಾನ ಅನ್ಸನ್ ಮಕ್ಕೊಣ ಎದ್ದು.
ಬಂಗಾರಿ ತಗೊಂಡಿದ್ರಿ.
ತಿಥಿ ಬಂದ್ಲೋಡ್ರಿ, ತಿಥಿ ಅವನ್ ತಿಥಿ ಕಾಲೇಜ್ಕಿಂದ.
ಪಾಪು ನಿಮ್ಗೆ ರೋಜ್ ಕೊಟ್ಟಿನಿ ತಡಿ.
ಇಲ್ಲಿ ನೋಡ್ರಿ, ಹಸನ್ ಮಾಡೋದು ಬಿಟ್ಟು ಹೋಗಿದ್ದೆ ಮನಗಸ ನಾನು. ಈಗ ತಿಥಿ ಬಂದಾಳ ತೋಡಿ ಹೊರಗೆ ಬಂದ್ಬಿಟ್ಟ ನೋಡ್ರಿ. ಇವನ್ನೊಂದು ಸ್ವಲ್ಪ ಅದಾವ, ಇವಿಷ್ಟು ಹಸನ್ ಮಾಡ್ಬಿಡ್ತೀನಿ ಈಗ ಪಟ ಪಟ. ಹ್ಯಾಪಿ ಟು ಆಕಿ ರೋಸ್ ಕೊಡೋಣ, ಹ್ಯಾಪಿ ಟು ಅತ್ ನೋಡ್ರಿ, ಹ್ಯಾಪಿ ಟು. ಆ್ಯಂಕ್ಲೆಟ್ ತಂದು ನೋಡ್ರಿ, ಇಲ್ಲಿ ಬಿಜಾಪುರ ಒಳಗೆ ತರ್ಸೀನಿ ಆ್ಯಕ್ಚುಲಿ ನಾ ದಾಂಡೇಲಿ ಹೋಗೋ ಟೈಮ್ ಒಳಗೆ. ಈಕಿಗೂ ತೊಗೊಂಬಂದಿನಿ, ಯಾವ ತಗೋತಿ ತಗೋ ಅಂಥೇಳಿ. ಯಾವ ತಗೋತಿ ತಗೋ. ನಾ ಇದು ಹಾಕೊಂಡಿ ನೋಡ್ರಿ, ಇದು ನಾ ತೊಗೊಂಡಿನಿ. ಎಷ್ಟು 5 6 ಸೆಟ್ ಬಂದಾವ ನೋಡ್ರಿ. 130 ರುಪೀಸ್ಗೇನೋ ಬಂದಾವ ಕಾಣಿಸ್ತದ.
ಹ್ಞೂ, ಸರಿಯಪ್ಪ. ಆನೆ ಐತಿ, ಫ್ಲವರ್ ಐತಿ ಇದ್ರಾಗು. ಇದು ಅಂತೂ ಫುಲ್ ಆನಿನೇ ಐತಿ. ಇದೇನೋ ಎಲೆ ಮೂರ್ನಾಲ್ಕು ಐತಿ ನೋಡ್ರಿ. ಆರು ಸಟ್ ಬಂದಾವ ಆಂಕ್ಲೆಟ್. ತಗೋ, ಯಾವ ತಗೋತೀನಿ. ಸರಿ ಅಪ್ಪು. ಈಗ ನೋಡ್ರಿ, ಕರ್ಚಿಕಾಯಿ ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ ನಿಮಗೆ ಹೆಂಗೆ ಅಂತ ಹೇಳಿ. ನಾ ಹೆಂಗೆ ಮಾಡ್ತೀನಿ ಹಂಗೆ ಒಂದು ಎರಡು ಮೂರು ಥರ ಮಾಡ್ಬೋದು ರೀ ಇದನ್ನು ಪಲ್ಯ. ಸೊ ಈಗ ಹೆಂಗೆ ಮಾಡ್ತೀನಿ ಹಂಗೆ ತೋರಿಸ್ತೀನಿ. ಈಗೆಲ್ಲ ಹಿಂದೆ ಮುಂದಿಂದು ತಕ್ಕೊಂಡೆ ನೋಡ್ರಿ, ಎಲ್ಲ ಸೋಸ್ಕೊಂಡೆ ಇವನ್ನ. ಭಾಳ ಹೊತ್ತೇನು ಹತ್ತಲ್ರಿ ಟೈಮ್, ಜಲ್ದಿನೇ ಮುಗೀತದ. ಇದನ್ನು ಸ್ವಚ್ಛ ತೊಳ್ಕೊಂಡಿನಿ. ಈಗ ತೊಳ್ಕೊಂಡು ಇದನ್ನು ಹುರ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಂದಾಗಿ ಹುರ್ಕೋಬೇಕ್ರಿ ಇದು. ಇಲ್ಲಿಕ ಮತ್ತೆ ಜಾಸ್ತಿ ಕೈ ಕೈ ಆಗ್ಬಿಡ್ತದ. ಹಾಗಾಗಿ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮ್ ಒಳಗೆ ಚಂದಾಗ ಹುರ್ಕೋಬೇಕು, ಸ್ವಲ್ಪ ಕಪ್ಪು ಕಲಿ ಬೀಳಂಗೆ. ನೀವು ಹಸಿ ಬಿಸಿ ತೆಗೆದ್ರೆ ರುಚಿ ಆಗಲ್ರಿ ಪಲ್ಯ, ಫುಲ್ಲು ಕಹಿ ಆಗ್ಬಿಡ್ತದ. ಈ ಕಡೆ ಅನ್ನ ಮಾಡಿ ತಕ್ಕೊಂಡಿನಿ. ಇದನ್ನು ಒಗ್ಗರಣೆ ಹಾಕ್ಬೇಕು ಈಗ ಖಾರ ಹಾಕಿ. ಈಗ ಇಲ್ಲಿ ಪಲ್ಯ ಮಾಡ್ಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕಿ ಹುರ್ಕೋಬೇಕು. ಈಗ ಇದನ್ನು ಹುರ್ಕೊಂಡು ಪಲ್ಯ ಮಾಡೋದು ತೋರಿಸ್ತೀನಂತ ನಿಮಗೆ. ಈಗ ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡಿನಿ, ಒಂದು ಕಡೆ ಈ ಕಡೆ ಕರ್ಚಿಕಾಯಿ ಹುರ್ಕೊಳಕತ್ತೀನಿ ನೋಡ್ರಿ. ಎಣ್ಣೆ ಹಾಕಿ ಸಣ್ಣ ಉರಿ ಇಟ್ಟು ಹುರ್ಕೋಬೇಕು. ನಾವು ಜಾಸ್ತಿ ಉರಿ ಒಳಗೆ ಹುರ್ಕೊಂಡ್ವಿ ಅಂದ್ರೆ ಮ್ಯಾಗ ಫುಲ್ ಕರಗಾಗ್ಬಿಡ್ತಾವ್ರಿ, ಒಳಗೆ ಹುರಿದಿರಂಗೆ ಇಲ್ಲ, ಎಲ್ಲ ಕಹಿ ಕಹಿ ಹಂಗೆ ಉಳಿದು ಬಿಡ್ತದೆ. ಸೊ ಸಣ್ಣ ಉರಿ ಒಳಗೆ ನಾನು ಹುರ್ಕೊಳಕತ್ತೀನಿ. ಮತ್ತು ಅನ್ನಕ್ಕೂ ಇಟ್ಕೊಂಡಿದ್ದೆ ನೋಡ್ರಿ, ಯಾಕಂದ್ರೆ ಸ್ವಲ್ಪ ಆರಾನ ಅನ್ನ ಆರಾನ ಅನ್ನಕ್ಕೆ ಒಗ್ಗರಣೆ ಹಾಕ್ಬೇಕಂತ ಹೇಳಿ. ಮಮ್ಮಿ ಸಾರು ಮಾಡಬೇಡ, ಒಗ್ಗರಣೆ ಅನ್ನ ಮಾಡ್ಬಿಡು ಅಂದರು. ಜಾಸ್ತಿ ಯಾವಾಗೂ ಸಾರೇ ಮಾಡ್ತೀವಿ, ಹಾಗಾಗಿ ಇವತ್ತು ಖಾರ ಹಾಕಿ ಅನ್ನ ಮಾಡಿದ್ರೆ ನಮ್ಮ ತಂಗಿಗೆ ಭಾಳ ಇಷ್ಟ ಆಗ್ತದೆ ಅಂತ ಹೇಳಿ ನಾನು ಇಲ್ಲಿ ಅನ್ನ ಒಗ್ಗರಣೆ ಹಾಕೊಳಕತ್ತೀನಿ. ಸುಮ್ಮನೆ ಸಿಂಪಲ್ಲಾಗಿ ಜಸ್ಟ್ ಎಣ್ಣೆ ಹಾಕಿ ಅದ್ರೊಳಗೆ ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಮಸಾಲೆ ಖಾರ, ಅರ್ಶಿನದ ಪುಡಿ ಇದೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಆಮ್ಯಾಗ ರೈಸ್ ಹಾಕ್ಬಿಡ್ತೀನಿ ರೀ. ಅಷ್ಟೇ ಸಿಂಪಲ್ಲಾಗಿ ರೈಸ್ ಇದು. ಮಸಾಲ ರೈಸ ಪಲಾವ್ ಅದು ಬೇರೆ ಥರ ಬರ್ತದೆ, ಬಟ್ ಇದು ಅನ್ನ ಮಾಡ್ಕೊಂಡು ತಕ್ಕೊಂಡು ಕೆಂಪು ಅನ್ನ ಮಾಡ್ಕೊಳತ್ತೀನಿ. ಕೆಂಪು ಖಾರ ಹಾಕಿ ನಾವು ಮಸಾಲೆ ಖಾರ ಯೂಸ್ ಮಾಡ್ತೀವಿ ನೋಡ್ರಿ ಇದಕ್ಕೆ. ಕೆಂಪು ಖಾರದ ಪುಡಿ ಯೂಸ್ ಮಾಡಲ್ಲ, ಒಣ ಪುಡಿ. ಯಾಕಂದ್ರೆ ಮಸಾಲೆ ಖಾರ ಹಾಕಿದ್ವಿ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತದೆ ರೀ. ಅದ್ರೊಳಗೆಲ್ಲ ಮಸಾಲೆನೇ ಇರ್ತದಲ್ಲ, ಹಂಗಾಗಿ ಅನ್ನ ಭಾಳ ಮಸ್ತ್ ಟೇಸ್ಟ್ ಬರ್ತದೆ ಮಸಾಲೆ ರೈಸ್. ಸೊ ಈಗ ಅನ್ನ ಒಗ್ಗರಣೆ ಹಾಕೊಳಕತ್ತೀನಿ. ಈ ಕಡೆ ಈ ಕಡೆ ಹಾಗೆ ಹುರ್ಕೊಳಕತ್ತೀನಿ ನೋಡ್ರಿ. ಎರಡು ಕೂಡ ಎರಡು ಒಲೆ ಮ್ಯಾಗ ಮಾಡ್ಕೊಂಡೆ ಅಂದ್ರೆ ಬಡ ಬಡ ಆಗ್ಬಿಡ್ತದೆ. ಟೈಮ್ ಆಲ್ರೆಡಿ 1 ಗಂಟೆ ಅದು ಆಗಾಕ ಬಂದೈತೆ ನೋಡ್ರಿ. ಮಮ್ಮಿ 1:30 2 ಗಂಟೆಗೆ ಬರ್ತಾರೆ. ತಂಗಿನೂ ಬಂದಾಳ, ನನ್ನ ಮಗನಿಗೆ ಹಿಡ್ಕೊಂಡು ಕೂತಾಳ ಅಂತೇಳಿ ನನಗೊಂದು ಸ್ವಲ್ಪ ಈಸಿ ಆಯ್ತು ನೋಡ್ರಿ ಇಲ್ಲಿ. ಇಲ್ಲಾಂದ್ರೆ ಅವ ಬಂದು ಡಿಸ್ಟರ್ಬ್ ಮಾಡಿಬಿಡ್ತಿದ್ದ ಇಲ್ಲಿ. ಆಮೇಲೆ ಭಾಳ ದಿನ ಆದ್ಮೇಲೆ ನಾ ಇವತ್ತು ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳತ್ತೀನಿ ನಮ್ಮ ತವ್ರ ಮನ್ಯಾಗ. ಸೊ ಇದೇ ರೀತಿ ಆದಂಥ ನೀವು ಡೈಲಿ ವ್ಲಾಗ್ಸ್ ನೋಡ್ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಈಸಿ ಆಗ್ತದೆ ನೀವು ಯಾವ ರೀತಿ ವಿಡಿಯೋಸ್ನ ನೋಡೋಕೆ ಇಷ್ಟಪಡ್ತೀರಿ ಅಂಥೇಳಿ. ಇತ್ತಿತ್ತಲಾಗ ನಾನು ಡೈಲಿ ವ್ಲಾಗ್ಸ್ ಏನೂ ಮಾಡತ್ತಿಲ್ಲ. ಸೊ ನೀವು ಇಷ್ಟಪಟ್ರಿ ಅಂದ್ರೆ ನಾನು ಇನ್ಮೇಲೆ ಡೈಲಿ ವ್ಲಾಗ್ಸ್ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಂತ.
ನೋಡ್ರಿ, ಇಲ್ಲಿ ಪರ್ಫೆಕ್ಟ್ ಹುರಿದಾವ. ಈ ಥರ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ ಇವೆಲ್ಲ. ಜಾಸ್ತಿ ಹೊತ್ಸೋಕ್ಕೂ ಹೋಗ್ಬಾರ್ದ್ರಿ, ಮೊದಲೇ ಕಹಿ ಇರ್ತಾವ, ಮತ್ತು ತೀರಾ ಕಹಿ ಹತ್ತತಾವ ಹುರಿದ್ವಿ ಅಂದ್ರೆ ಜಾಸ್ತಿ. ಸೊ ಈ ಥರ ಆಗ್ಬೇಕು ನೋಡ್ರಿ. ಇದನ್ನೆಲ್ಲ ಈಗ ಮತ್ತೆ ಪ್ಲೇಟ್ನಾಗ ತಕೊಂಡು ಇದೇ ಕಡಾಯಿ ಒಳಗೆ ಒಗ್ಗರಣೆ ಹಾಕ್ತೀನಿ. ಇಲ್ಲಿ ಮಸಾಲೆ ರೈಸು ರೆಡಿ ಐತೆ ನೋಡ್ರಿ. ಅನ್ನ ಒಗ್ಗರಣೆ ಹಾಕೀನಿ, ಖಾರ ಹಾಕಿ. ಈ ಥರ ನಮ್ಮ ತಂಗಿಗೆ ಭಾಳ ಇಷ್ಟ, ಸೊ ಅದೇ ಥರ ಮಾಡೀನಿ. ಈಗ ಇದನ್ನು ತಕ್ಕೊಂಡು ಒಗ್ಗರಣೆ ಹಾಕೋದು ತೋರಿಸ್ತೀನಿ ನಿಮಗೆ. ಬೆಳ್ಳುಳ್ಳಿ ಬೇಕು ನೋಡ್ರಿ ಇದಕ್ಕೆ ಮೇನ್, ಬೆಳ್ಳುಳ್ಳಿ, ಕರಿಬೇವು. ಸೊ ಬೆಳ್ಳುಳ್ಳಿ ಸುಲ್ಕೊಂಡು ಜಜ್ಕೊಂಡು ಇಟ್ಕೊಂಡಿನಿ, ಈ ಒಗ್ಗರಣೆ ಹಾಕ್ತೀನಿ. ಈಗ ನೋಡ್ರಿ, ಕಡಾಯಿ ಖಾಲಿ ಮಾಡ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಭಾಳ ಹಾಕ್ಬಾರ್ದ್ರಿ ಇದು, ಆಲ್ರೆಡಿ ಅದು ಕರ್ಚಿಕಾಯಿ ಹುರ್ಕೊಂಡಿರ್ತೀವಿ, ಅದ್ರಾಗ ಇರ್ತದೆ. ಸ್ವಲ್ಪ ಹಾಕ್ಬೇಕು ನೋಡ್ರಿ. ಇದ್ರಾಗ ಏನೂ ಇಲ್ರಿ, ಬರೀ ಜಸ್ಟ್ ಒಗ್ಗರಣೆ ಹಾಕೋದು ಅಷ್ಟೇ ಇರ್ತದೆ. ಇದ್ರಾಗ ಮೂರು ನಾಲ್ಕು ಥರ ಬರ್ತೈತೆ ನೋಡ್ರಿ. ಟೊಮೆಟೊ ಹಾಕಿ ಮಾಡೋದು ಒಂದು, ಆಮೇಲೆ ತೊಗರಿ ಬ್ಯಾಳಿ ನೆನೆಸಿ ಮಾಡೋದು ಒಂದು, ಬೇರೆ ಬೇರೆ ಥರ ಕರ್ಚಿಕಾಯಿ ಪಲ್ಯ ಮಾಡ್ಬೋದು ರೀ, ಒಂದು ಎರಡು ಮೂರು ಥರ. ನಾ ಇವತ್ತು ಸಿಂಪಲ್ಲಾಗಿ, ನಮ್ಮ ಮಮ್ಮಿಗೆ ಅದು ಅದೇ ಇರ್ತದೆ, ಹಾಗಾಗಿ ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಟು ಮಾಡಾಕತ್ತೀನಿ, ಬೆಳ್ಳುಳ್ಳಿ ಕರಿಬೇವು ಅಷ್ಟೇ ಹಾಕಿ. ಆಮೇಲೆ ಈ ಕರ್ಚಿಕಾಯಿ ಪಲ್ಯದ್ದು ಇನ್ನೊಂದು ಸೀಕ್ರೆಟ್ ಏನಂಥೇಳಿ ಹೇಳೋದಾದ್ರೆ, ಇದು ನೋಡ್ರಿ, ಕರ್ಚಿಕಾಯಿ ಒಟ್ಟು ಲೈಟಿನ ಬೆಳಕಿಗೆ ಇಡಬಾರ್ದಂತ ನೋಡ್ರಿ. ಲೈಟಿನ ಬೆಳಕಿಗೆ ಇಟ್ವಿ ಅಂದ್ರೆ ಅವಾಗೆ ಒಡೆದು ಬಿಡ್ತಾವತ್ ನೋಡ್ರಿ. ಒಡೆದು ಈ ಥರ ಬೀಜ ಹೊರಗೆ ಬರ್ತಾವಂತ. ಸೊ ಲೈಟಿನ ಬೆಳಕಿಗೆ ಇರ್ಲಾರ್ದಂಗೆ ನೋಡ್ಕೋಬೇಕತ್ರಿ. ಅಂದ್ರೆ ಹಾಳಿ ಒಳಗೆ ಕಟ್ಟಿ ಇಡ್ಬೇಕು ಫ್ರಿಜ್ನ್ಯಾಗ. ಲೈಟಿನ ಬೆಳಕಿಗೆ ಏನ್ರ ಇದ್ರೆ ಒಡಿತಾವ ಅಂತ ಹೇಳ್ತಾರೆ, ಬೀಜ ಹೊರಗೆ ಬರ್ತಾವತ್ರಿ ಒಡೆದು. ಸೊ ಹೇಳ್ತಾರೆ, ನಿಮಗೂ ಗೊತ್ತಿತ್ತಂದ್ರೆ ಇದು ಹೇಳೋದು ಕರೆಕ್ಟ್ ಏನೋ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಬೀಜ ಹೊರಗೆ ಬಂದಾವ, ಸ್ವಲ್ಪ ಹುರಿದಿದ್ದಕ್ಕೂ ಬಂದಾವ. ಆಮೇಲೆ ಸ್ಟಾರ್ಟಿಂಗ್ ಏನು ಬಂದಿದ್ದಿಲ್ಲ ರೀ, ಫ್ರೆಶ್ ಅದಾವ, ಈಗೇ ತೊಗೊಂಬಂದಾರ, ಹಂಗಾಗಿ ಒಡೆದಿದ್ದಿಲ್ಲ. ನಾವೇನಾರ ಇವತ್ತು ಈ ಹೊರಗಡೆ ಇಟ್ವಿ ಅಂದ್ರೆ ಫುಲ್ ಒಡೆದು ಬಿಡ್ತಾವತ್ತು ನೋಡ್ರಿ ಲೈಟಿನ ಬೆಳಕಿಗೆ. ಸೊ ಇದೊಂದು ಸೀಕ್ರೆಟ್ ಕಾರ್ಚಿಕಾಯ್ದು. ಈಗ ನೋಡ್ರಿ, ಅದಕ್ಕೆ ಸಾಸ್ವೆ ಜೀರಿಗೆ ಹಾಕಿ ಒಗ್ಗರಣೆ ಹಾಕೋತೀನಿ. ಈಗ ಈ ಕಾರ್ಚಿಕಾಯಿ ಪಲ್ಯ ಮಾಡೋದು ಭಾಳ ಈಸಿ ನೋಡ್ರಿ. ಒಂದು ಎರಡು ಮೂರು ಥರ ಮಾಡ್ಬೋದು ಇದನ್ನು. ನಾ ಈಗ ಸಿಂಪಲ್ ಆಗಿರೋದು ಮಾಡಾಕತ್ತೀನಿ. ಡ್ರೈ ಡ್ರೈ ಇರ್ತದೆ, ಫುಲ್ ಮಸ್ತ್ ಇರ್ತದೆ ರೊಟ್ಟಿ ಜೊತೆ. ಎಣ್ಣೆ ಹಾಕಿ ಅದ್ರೊಳಗೆ ಒಂದು ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ಬೇಕು ನೋಡ್ರಿ. ಜೀರಿಗೆ ಹಾಕೋರು ಹಾಕ್ತಾರ, ಹಾಕ್ಲಾರ್ದವ್ರು ಇಲ್ಲ. ನಾ ಈಗ ಸಾಸ್ವೆ ಚಟ್ಪಟ್ ಅಂದಿನ ಅದ್ರೊಳಗೆ ಜೀರಿಗೆ ಹಾಕಿ ಅದಾಗನ ಬೆಳ್ಳುಳ್ಳಿ ಹಾಕ್ಬೇಕು ನೋಡ್ರಿ. ಬೆಳ್ಳುಳ್ಳಿ ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಮಸ್ತ್ ಆಗ್ತದೆ ಕಾರ್ಚಿಕಾಯಿ ಪಲ್ಯ, ಬೆಳ್ಳುಳ್ಳಿ ಆಮೇಲೆ ಕರ್ಬೇವು. ಈಗ ಸಾಸ್ವೆ ಜೀರಿಗೆ ಹಾಕಿಂದ ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗಿಂದ ಅದ್ರೊಳಗೆ ಒಂದು ಮೂರ್ನಾಲ್ಕು ಕಡ್ಡಿ ಕರ್ಬೇವು ಹಾಕ್ಕೊಳಕತ್ತೀನಿ. ಕರಿಬೇವು ಹಾಕ್ಕೊಂಡು ಅದ್ರೊಳಗನ ಅರ್ಶಿನದ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿ, ಮಸಾಲೆ ಖಾರ ನೋಡ್ರಿ ಸ್ವಲ್ಪ ಹಾಕಿ ಅಳಗ್ಯಾಡ್ಸಿ, ಕಾರ್ಚಿಕಾಯಿ ಹಾಕಿ ಅದನ್ನು ಒಂದು 5ರಿಂದ ಒಂದು 10 ನಿಮಿಷದವರೆಗೂ ಪೂರ್ತಿ ಸಣ್ಣ ಉರಿ ಒಳಗೆ ಇಟ್ಟು ಮ್ಯಾಗ ಮುಚ್ಚಿದ್ವಿ ಅಂದ್ರೆ ಮುಗೀತು ನೋಡ್ರಿ, ಕಾರ್ಚಿಕಾಯಿ ಪಲ್ಯ ರೆಡಿ ಆಗ್ತದೆ. ಫುಲ್ ಸಿಂಪಲ್ ರೆಸಿಪಿ ರೀ, ಡ್ರೈ ಡ್ರೈ ಆಗಿರ್ತದೆ. ಜೋಳದ ರೊಟ್ಟಿ ಜೊತೆ ಅಂತೂ ಹೇಳಿ ಮಾಡ್ಸಿದ ಪಲ್ಯ ನೋಡ್ರಿ. ಇದಿದ್ರೆ ನಿಮ್ಗೆ ಏನು ಚಿಕನ್ ಮಟನ್ ಕೊಟ್ಟರು ಬ್ಯಾಡ ಅನಿಸ್ತದೆ, ಅಷ್ಟು ಮಸ್ತ್ ಇರ್ತದೆ ಈ ಕಾರ್ಚಿಕಾಯಿ ಪಲ್ಯ. ಸೊ ಇಷ್ಟಾದ್ರೆ ಮುಗೀತು. ಆಮೇಲೆ ನಾನು ಡೈಲಿ ವ್ಲಾಗ್ಸ್ ಎಲ್ಲ ಹಾಕ್ಬೇಕಂತೇಳಿ ಭಾಳ ಟ್ರೈ ಮಾಡ್ತೀನಿ ರೀ. ವಿಡಿಯೋ ಮಾಡ್ಕೊಂಡು ಇಟ್ಕೋತೀನಿ, ಬಟ್ ಎಡಿಟಿಂಗ್ ಪ್ರಾಬ್ಲಮ್ ನೋಡ್ರಿ, ನನಗೆ ಎಡಿಟ್ ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಬಾಗಲಕೋಟ್ನ್ಯಾಗ ಬಂದ್ರೆ ಏನೂ ಕೆಲಸ ಇರಂಗಿಲ್ಲ, ಎಡಿಟ್ ಮಾಡಿ ಹಾಕ್ಬೋದು, ಬಟ್ ವಿಡಿಯೋ ಅಪ್ಲೋಡೇ ಆಗಂಗಿಲ್ಲ ನೋಡ್ರಿ. ಯಾಕಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಐತಿ ನಮ್ಮ ತವ್ರ ಮನೆ ಒಳಗೆ. ಹಾಗಾಗಿ ಒಟ್ಟು ನೆಟ್ವರ್ಕ್ ಇರಂಗಿಲ್ಲ, ರೋಡಿಗೆ ಹೋಗಿ ಅಪ್ಲೋಡ್ ಮಾಡ್ಬೇಕಾಗ್ತದ. ಒಂದಿನ ಪೂರ್ತಿ ಟೈಮ್ ಹಿಡಿತದ ನೋಡ್ರಿ ಒಂದು ವಿಡಿಯೋ ಅಪ್ಲೋಡ್ ಆಗಾಕ. ಹಾಗಾಗಿ ವಿಡಿಯೋ ದಿನ ಹಾಕಾಕೆ ಆಗಲ್ಲಾಗೈತಿ ನೋಡ್ರಿ. ಈಗ ಇಷ್ಟ ಆದ್ರೆ ಮುಗೀತು. ಈ ಒಂದು 5 ನಿಮಿಷ ಇದನ್ನ ಮುಚ್ಚಿಟ್ಬಿಡ್ತೀನಿ. ಒಟ್ಟ ನೀರೇ ಹಚ್ಚಬಾರ್ದು ನೋಡ್ರಿ, ಅದಕ್ಕೆ ನೀರೇ ಹಾಕಬಾರ್ದು, ಒಟ್ಟು ಎಣ್ಣೆಗೆ ಫ್ರೈ ಮಾಡ್ಕೋಬೇಕಂದ್ರೆ. ಹುರ್ಕೊಂಡಿನಿ ಇಷ್ಟೊತ್ತನ. ಈಗ ಇಷ್ಟೇ ನೋಡ್ರಿ, ಮುಚ್ಚಿ ಒಂದು 5 ನಿಮಿಷದವರೆಗೂ ಇಟ್ಟೆ ಬಿಟ್ಟು ಬಿಡೋಕೆ ಪಲ್ಯ ರೆಡಿ ಆಗ್ಬಿಡ್ತದ. ರೊಟ್ಟಿ ಜೊತೆ ಮಸ್ತ್ ಕಾಂಬಿನೇಷನ್ ನೋಡ್ರಿ. ಇದಿತ್ತಂದ್ರೆ ಏನು ಬೇಕಾದ್ ಕೊಟ್ರು ಹೋಗಂಗಿಲ್ಲ, ಅಷ್ಟು ಭಾರಿ ರುಚಿ ಆಗ್ತದೆ ಪಲ್ಯ ರೊಟ್ಟಿ ಜೊತೆ. ಈಗ ಪಲ್ಯ ಐತಿ, ಕಡಿ ರೈಸ್ನೂ ಆತ್ರಿ, ಎಲ್ಲ ಅಡುಗೆ ಐತಿ. ಈಗ ನಾ ರೆಡಿ ಆಗ್ಬೇಕೀಗ. ನಮ್ಮ ತಂಗಿ ಮಮ್ಮಿ ಕರ್ಯಾಕೆ ಹೋಗ್ಯಾಳ ನೋಡ್ರಿ. ನನ್ನ ಮಗನ ಆಟ ನೋಡ್ರಿ ಹ್ಯಾಂಗೆ ಮಾಡ್ಯಾನ, ಏನು ಸುದ್ದಿ. ಶಿನೇ ಚಿನ್ನು ಎಲ್ಲಿ ಒಳಗದೇನ ನೋಡ್ರಿ ಹ್ಯಾಂಗೆ ಮಾಡ್ಯಾನ. ಇಲ್ಲಿ ನೋಡ್ರಿ ಕತ್ತಲೊಳಗೆ ಹ್ಯಾಂಗೆ ಕೂತಾನ ನೋಡುಂಬರ್ರಿ ಇಲ್ಲಿ. ಅವ್ವಾ ಏನು ಮಾಡತ್ತಿ ಮನಿ ಅಂಬ ನೋಡ್ರಿ, ಅಂಬ ನೋಡತ್ತಾನತ್. ಯಾರು ಹಚ್ಕೊಟ್ರ? ಹಾಂ ಹಾಂ ತೀತಿ ಹಚ್ಕೊಟ್ಟಾಳ ನೋಡ್ರಿ, ತೀತಿ ಹಚ್ಕೊಟ್ಟಾಳ ತಕ್ಕಿ. ಮಮ್ಮಿ ಕರ್ಯಾಕ ಹೋಗ್ಯಾಳ ಊಟಕ್ಕೆ. 2 ಆಗಾಕ ಬಂದ ಟೈಮ. ಈಗ ನಾವು ಊಟ ಮಾಡಿ ಸ್ವಲ್ಪ ಬುತ್ತಿ ಅದು ಕಟ್ಕೊಂಡು ಹೋಗ್ಬೇಕು ನೋಡ್ರಿ. ಮಳೆಗಾಲನಾಗ ಅರ್ಬಿ ಒಂದು ಒಣಗಲ್ಲ, ಮಷಿನ್ ಒಳಗೆ ವಾಷಿಂಗ್ ಮಿಷಿನ್ ಒಳಗೆ ಅರ್ಬಿ ಹಾಕೀವಿ, ಈಗ ಒಣಗಿ ಹಾಕ್ಬೇಕು ನೋಡ್ರಿ. ಕ್ಲೈಮೇಟ್ ಫುಲ್ ಚೇಂಜ್ ಆಗ್ಬಿಟ್ಟದ, ಜಿಟಿ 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 ಮಳೆ ಚಾಲನೆ ಐತಿ, ಅರ್ಬಿನೇ ಒಣಗಲ್ಲಾಗ್ಯಾವ. ಈಗ ಊಟ ಮಾಡೋ ತನಕ ಒಂದು ಸ್ವಲ್ಪ ಒಣಗ್ತಾವೆ, ಎಷ್ಟು ಒಣಗ್ತಾವೆ ಅಷ್ಟು. ನಿಮ್ಮ ಮಮ್ಮಿ ಬರೋಣ ಎಲ್ಲರೂ ಸೇರಿ ಊಟ ಮಾಡ್ತೀವಿ ನೋಡ್ರಿ. ಈಗ ಇಲ್ಲಂತೂ ಕ್ಲೈಮೇಟ್ ಎಷ್ಟು ಭಾರಿ ಐತೆ ನೋಡ್ರಿ. ಇಲ್ಲಿ ಬಂದ್ರೆ ಹೋಗಾಕೆ ಮನ್ಸು ಬರಲ್ಲ. ಈಗ ಮಳೆಗಾಲನಾಗಂತೂ ಭಾಳ ಮಸ್ತ್ ಅನಿಸ್ತದ, ಎಲ್ಲಿ ಬೇಕಲ್ಲಿ ಗಿಡಗಳು, ಕ್ಲೈಮೇಟ್. ಚಿನ್ನೋ ಏ ಬಂಗಾರಿ ಮಮ್ಮಮ್ಮ ನಡಿ ನಡಿ ನೋಡ್ರಿ ಹೆಂಗೆ ಕೂತಾನ ಹೀರೋ. ಇದು ಒಂದು 5 ನಿಮಿಷ ಬಂದ್ ಮಾಡಿ ಈಗ ನೋಡ್ರಿ ಕಸ ಹೊಡಿ ಈಗ ರೆಡಿ ಆಗ್ತೀವಿ. ಈಗ ನೋಡ್ರಿ ಈಗ ಅಡುಗೆ ಅಂತೂ ಎಲ್ಲ ಆಯಿತು. ಈಗ ಮಮ್ಮಿ ಬರೋಣ ಊಟ ಮಾಡಿ ರೆಡಿ ಆಗ್ತೀನಿ ರೀ. ಎಲ್ಲ ಬ್ಯಾಗ್ ಒಳಗೆ ಹಾಕಿಟ್ಟಿದ್ದೆ ಅದಾವ ಅರ್ಬಿ, ಬಟ್ ವಾಷಿಂಗ್ ಮಿಷಿನ್ ಒಳಗೆ ಹಾಕಿದ್ದು ಅಷ್ಟೇ. ಈಗ ಸ್ವಲ್ಪ ಹೊತ್ತು ಅಲ್ಲಿ ಒಣಗೆ ಬಂದಿರ್ತಾವೆ ಆಲ್ರೆಡಿ. ಇಲ್ಲೊಂದು ಸ್ವಲ್ಪ ಹಾಕಿ ರೆಡಿಯಾಗಿ ಒಮ್ಮೆ ಹೋಗೋ ಮುಂದೆ ಸಿಗ್ತೀನಿ ನಾನು ನಿಮ್ಗೆ. ಯಾಕಂದರೆ ಯಾವಾಗೂ ನಾನು ಒಮ್ಮೆ ಡೈರೆಕ್ಟ್ ಊರಿಗೆ ಹೋಗೋಣನೇ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೆ, ಹಾಗಾಗಿ ಇವತ್ತು ಹೋಗೋದು ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಒಮ್ಮೆ ಆಮೇಲೆ ಸಿಗ್ತೀನಿ ಊಟ ಮಾಡೋ ಮುಂದೆ, ಇಲ್ಲಾಂದ್ರೆ ಹೋಗೋಣನೇ ಸಿಗ್ತೀನಂತ.
The next day.
Hello friends, welcome back to my YouTube channel. ನೋಡ್ರಿ ಇವತ್ತು ನಿನ್ನೆ ಊರಿಗೆ ಹೊಂಟಿನಂತ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ, ಬಟ್ ನಿನ್ನೆ ಹೋಗ್ಲಿಲ್ಲ ನೋಡ್ರಿ, ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಯಿತು. ಇವತ್ತು ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಆಮೇಲೆ ವಿಡಿಯೋ ಒಳಗೆ ಏನು ಚೇಂಜಸ್ ಅಪ್ಪ ಅಂದ್ರೆ, ಇವತ್ತು ನನ್ನ ಜೊತೆಗೆ ನಮ್ಮ ಮಮ್ಮಿನೂ ಬರಾಕತ್ತಾರ್ರಿ. ಸೊ ಮಮ್ಮಿ, ನಾನು, ನನ್ನ ಮಗ 3 ಜನ ಹೊಂಟೀವಿ. ನಿನ್ನೆ ನಾ ಒಬ್ಬಾಕೆ ಆಗ್ತೀನಂತ ಹೋಗಲಿಲ್ಲ, ಮಮ್ಮಿನೂ ಬರೋರಿದ್ರು. ಯಾಕಂದ್ರೆ ಅಲ್ಲಿ ಒಬ್ರದ್ದು ಕುಬ್ಸ ಮಾಡೋದೈತೆ ನಮ್ಮ ಅಕ್ಕನ ಮಗಳದು ನಾಳೆ. ಸೊ ಹಂಗಾಗಿ ನಾಳೆ ಸೂಟಿ ಐತೆ ಅಂತ ಇವತ್ತು ಮಮ್ಮಿ ನಾನು ಸೇರಿ ಹೊಂಟಿ ಊರಿಗೆ ನಮ್ಮ ಬಿಜಾಪುರಕ್ಕೆ. ಈಗ ನನ್ನ ಜೊತೆ ಮಮ್ಮಿನೂ ಬರತ್ತಾರ. ಸೊ ಬರ್ರಿ ಇವತ್ತು ಕಂಟಿನ್ಯೂ ವಿಡಿಯೋನ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾಳೆ ಅಕ್ಕನ ಮಗಳದ್ದು ಕುಬ್ಸ ಐತೆ ಅಂತ ಹೇಳಿ, ಕುಬ್ಸ ಮಾಡೋದೈತೆ ಅಂತ ಹೇಳಿ ಮಮ್ಮಿ ಬರತ್ತಾರ ನನ್ನ ಜೊತೆ. ಹಾಗಾಗಿ ನಿನ್ನೆ ಹೋಗೋದು ಕ್ಯಾನ್ಸಲ್ ಆಯಿತು. ಸೊ ಇವತ್ತು ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಂತ. ಬರ್ರಿ ಈಗ ನಮ್ಮ ತಮ್ಮ ಮಮ್ಮಿಗೆ ಬಿಡಕ್ಕೆ ಹೋಗ್ಯಾನಲ್ಲ ರೋಡಿಗೆ, ಅವ್ರಿಗೆ ಬಿಟ್ಟು ಬರೋಣ, ನನಗೆ ಕರ್ಕೊಂಡು ಹೋಗ್ತಾನೆ.
ನೋಡ್ರಿ, ನಮ್ಮ ತಮ್ಮ ಬಿಟ್ಟು ಬಂದ ಮಮ್ಮಿಗೆ, ಈಗ ಹೊಂಟೀವಿ. ಹಾಂ, ಕೀರ್ತಿ, ಬಾಯ್ ಬಾಯ್. ಅಯ್ಯ, ನೀ ಆಕಿ ಕಡೆ ಹೋತಿ. ಇದು ಬ್ಯಾಗ್. ಈಗ ನೋಡ್ರಿ, ನಮ್ಮ ಬಿಜಾಪುರ ಕಡೆ ನಮ್ಮ ಪಯಣ ಶುರು ಆಯಿತು. ನಾನು ನಮ್ಮ ಮಮ್ಮಿ ಬಿಜಾಪುರಕ್ಕೆ ಹೊಂಟೀವಿ. ನಮ್ಮ ತಮ್ಮ ಅಂಗಡಿಗೆ ಹೊಂಟ ನೋಡ್ರಿ, ಅಲ್ಲೇ ಗದ್ದನಕೇರಿ ಕ್ರಾಸ್ ಒಳಗೆ ಐತ್ಲ, ಸೊ ಅಲ್ಲಿ ಹೊಂಟಾನ ಅವನು. ನಮ್ಮ ತಂಗಿ ಬಿಡಾಕ್ ಬಂದಿದ್ಲು ನೋಡ್ರಿ ಸ್ಕೂಟಿ ಮ್ಯಾಲ. ಈಗ ನಮ್ಮ ತಂಗಿಗೆ ಒಬ್ಬಾಕಿಗೆ ಬಿಟ್ಟು ನಾವು ಹೊಂಟೀವಿ ಇಬ್ಬರು ಊರಿಗೆ, ಮಮ್ಮಿ ನಾನು. ಆ್ಯಕ್ಚುಲಿ ಮಮ್ಮಿ ಬರ್ತಾರೆ ಅಂದಿದ್ದಕ್ಕೆ ನಾನು ನಿನ್ನೆ ಹೋಗೋದು ಕ್ಯಾನ್ಸಲ್ ಮಾಡಿದೆ. ಮಮ್ಮಿನೂ ಒಬ್ಬರೇ ಆಗ್ತಾರೆ, ಹಾಗಾಗಿ ನಾನು ಒಬ್ಬಾಕಿ ಆಗ್ತೀನಿ ರೀ. ನನ್ನ ಮಗನ ತೊಗೊಂಡಂತ್ರು ಬಸ್ಸಿಗೆ ಹೋಗೋಕೆ ಆಗಂಗಿಲ್ಲ ನನಗೆ ಒಬ್ಬಾಕಿಗೆ. ಸೊ ಇಬ್ಬರು ಜೋಡಾಗ್ತೀವಿ ಬಿಡು ಅಂಥೇಳಿ ಮಮ್ಮಿ ಜೊತೆ ಹೋಗ್ಬೇಕಂತ ಬಿಟ್ಟೆ. ಈಗ ಮಮ್ಮಿ ನಾಳೆ ಸೂಟಿನೂ ಐತ್ರಿ, ಹಾಗಾಗಿ ನಮ್ಮ ಅಕ್ಕನ ಮಗಳಿಗೆ ಕುಬ್ಸ ಮಾಡೋದೈತಿ. ಸೊ ಅದ್ರ ಸಲುವಾಗಿ ಮಮ್ಮಿನೂ ಬಂದಾರ. ಮತ್ತು ನಾಳೆ ಒಂದು ದಿವ್ಸ ಇದ್ದು ನಾಡ್ದು ಹೋಗ್ಬಿಡ್ತಾರೆ ನೋಡ್ರಿ ಅವರು. ಈಗ ಇಬ್ಬರು ಕೂಡಿ ಹೊಂಟೀವಿ. ಮತ್ತು ನಾವು ಬೆಂಗಳೂರು ಬಸ್ಸಿಗೆ ಹತ್ತಿದ್ವಿ ನೋಡ್ರಿ, ಅಮೌಂಟ್ ಕೊಟ್ಟು ಒಬ್ರಿಗೆ 150 ರೂಪಾಯಿ ಅಂತ. ಯಾಕಂದ್ರೆ ಬಸ್ಸಿನ ಪ್ರಾಬ್ಲಮ್ ಭಾಳ ಆಗ್ಬಿಟ್ಟೈತೆ ನೋಡ್ರಿ ಈಗ. ಮಂದಿ ಅಷ್ಟು ಜನ ಜಾತ್ರೆ ನೋಡ್ರಿ, ಒಟ್ಟು ಖಾಲಿ ಇರಂಗಿಲ್ಲ ಸೀಟ್ಗಳು. ಓಡಾಡಿ ಓಡಾಡಿ ಹೋಗಿ ಸೀಟ್ ಹಿಡಿತಾರ. ಹಾಗಾಗಿ ಎಲ್ಲಿದ್ ಕಿರಿಕಿರಿ ಬ್ಯಾಡ ಅಂತ ಮಮ್ಮಿಗೆ ಮೊದಲೇ ಆಗಂಗಿಲ್ಲ ರೀ ಆ ಥರ ಎಲ್ಲ ಹತ್ತುದು, ಗದ್ದಲೊಳಗೆ ಹೋಗುದು. ಹಾಗಾಗಿ ರೊಕ್ಕ ಕೊಟ್ಟೆ ಹೋಗ್ಬಿಡೋಣ ಅಂತೇಳಿ ಬಸ್ಸಿಗೆ ಹೊಂಟೀವಿ ಈಗ. ಈಗ ವಿಡಿಯೋ ಹೋಗಾನ ಕಂಟಿನ್ಯೂ ಮಾಡೋಕ್ಕಾಗ್ತೈತಿಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಸ್ಟೋರೇಜ್ ಪ್ರಾಬ್ಲಮ್ ಒಂದು ಆಗತೈತ್ರಿ ನನಗೆ. ವಿಡಿಯೋಸ್ ಭಾಳ ಅದಾವ್ರಿ ನನ್ನ ಮೊಬೈಲ್ ಒಳಗೆ, ಎಡಿಟ್ ಮಾಡಿ ಹಾಕೋದಾಗಲಾಗೈತಿ ಡೈಲಿ ಡೈಲಿ. ಯಾಕಂದ್ರೆ ಬಾಗಲಕೋಟೆ ಒಳಗಿದ್ದಾಗೆಲ್ಲ ಪಟ ಪಟ ಎಡಿಟ್ ಮಾಡಿ ಹಾಕ್ಬೇಕಂದ್ರೆ ಅಲ್ಲಿ ಅಪ್ಲೋಡ್ ಆಗಂಗಿಲ್ಲ ರೀ ನೆಟ್ವರ್ಕ್ ಇಲ್ಲಾರ್ದಕ್ಕೆ. ಬಿಜಾಪುರಕ್ಕೆ ಒಳಗೆ ಬರೋಣ ಹಾಕ್ಬೇಕಂದ್ರೆ ಇಲ್ಲಿ ನನ್ನ ಮಗನಿಂದ ನನಗೆ ಕೆಲಸನೇ ಆಗ್ತದೆ ಚಂತನ, ಸೊ ಎಡಿಟ್ ಮಾಡೋದಾಗಂಗಿಲ್ಲ. ಹಾಗಾಗಿ ಎಲ್ಲ ಲೇಟಾಗಿ ವಿಡಿಯೋ ಬರತ್ತದ. ಈ ವಿಡಿಯೋ ಒಂದು ನಾ ಊರಿಂದ ಬಂದು ಒಂದು 2 ದಿವ್ಸಿಗೆ ಬರ್ತಿರ್ಬೇಕು ನೋಡ್ರಿ. ಸೊ I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಆದಷ್ಟು ಜಲ್ದಿ ಎಲ್ಲ ವಿಡಿಯೋಸ್ ಪಟ ಪಟ ಹಾಕಕ್ಕೆ ಟ್ರೈ ಮಾಡ್ತೀನಂತ. ಎಡಿಟಿಂದನೇ ಇಷ್ಟೆಲ್ಲ ಲೇಟ್ ಆಗಾಕತ್ತದ. ಆಮೇಲೆ ಮದ್ವೆ ವಿಡಿಯೋಸ್ ಇನ್ನೂ ಹಾಕುವುದಾವ ನೋಡ್ರಿ. ನಮ್ಮ ಮೈದ್ನವ್ರದ್ದು ಇನ್ನೊಂದು ಎರಡು ಮೂರು ವಿಡಿಯೋಸ್ ಅದಾವ. ಅವರೆಲ್ಲರೂ ಕಾಯಕತ್ತಾರ ಯಾವಾಗ ವಿಡಿಯೋ ಹಾಕ್ತೀವಿ ಅಂತ ಹೇಳಿ. ಆದಷ್ಟು ಜಲ್ದಿ ಅವು ವಿಡಿಯೋಸ್ ಎಲ್ಲನೂ ನಿಮ್ಮ ಮುಂದೆ ತೊಗೊಂಬರ್ತೀನಿ. ಅದಕ್ಕಾಗಿ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸುನ. ಒಮ್ಮೆ ನಾನು ಬಿಜಾಪುರಕ್ಕೆ ಹೋಗೋಣ ಕಂಟಿನ್ಯೂ ಮಾಡ್ತೀನಿ. ನಾಳೆ ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ಕುಬ್ಸದ ವಿಡಿಯೋ ಶೇರ್ ಮಾಡ್ಕೋತೀನಿ, ಯಾವ ರೀತಿ ಮಾಡಿದ್ವಿ ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಿಗೋಣ ಹೊಸ ವಿಡಿಯೋ ಜೊತೆ. Thank.